Prajwal Revanna video ಕೇಸ್ಗೆ ಹೊಸ ಟ್ವಿಸ್ಟ್ ಸಿಗ್ತಾ ಇದೆ. ವಿಡಿಯೋ ವೈರಲ್ ಆರೋಪ ಹೊತ್ತಿದ್ದ ಇಬ್ಬರು SIT ವಶಕ್ಕೆ. ವಿಡಿಯೋ ವೈರಲ್ ಮಾಡದಂತ ಆರೋಪ ಹೊತ್ತಿದ್ದ ಇಬ್ಬರು ಈಗ SIT ವಶಕ್ಕೆ. ಪ್ರೀತಂ ಗೌಡ ಜೊತೆ ಗುರುತಿಸಿಕೊಂಡಿದ್ದ ಇಬ್ಬರು SIT ಬಲೆಗೆ ಬಿದ್ದಿದ್ದಾರೆ. ಚೇತನ್ ಹಾಗೂ ಲಿಖಿತ್ರನ್ನ SIT ಅಧಿಕಾರಿಗಳು ವಶಕ್ಕೆ ಪಡೆದಿದ್ದಾರೆ. ನಿನ್ನೆ ಮಧ್ಯರಾತ್ರಿಯೇ ಚೇತನ್, ಲಿಖಿತ್ ಇಬ್ಬರನ್ನ SIT ಅಧಿಕಾರಿಗಳು ವಶಕ್ಕೆ ಪಡೆದಿದ್ದಾರೆ. ವಿಚಾರಣೆ ನಡೆಸ್ತಾ ಇದ್ದಾರೆ. ಈಗ ಹಾಸನ ಸೈಬರ್ ಕ್ರೈಂ ಠಾಣೆಯಲ್ಲಿ ಇಬ್ಬರ ವಿಚಾರಣೆ ನಡೆದಿದೆ. ಕಾರ್ತಿಕ್, ನವೀನ್ ಗೌಡ ಮತ್ತು ಪುಟ್ಟರಾಜುಗಾಗಿ ಶೋಧ ನಡೆದಿದೆ. ಪೆನ್ ಡ್ರೈವ್ ಹಂಚಿಕೆ ಮಾಡಿದಂತಹ ಜಾಗದಲ್ಲಿ ಈಗ ಸ್ಥಳ ಮಹಜರು ನಡೀತಾ ಇದೆ. ಹಾಸನ ಸೈಬರ್ ಕ್ರೈಂ ಠಾಣೆಯಲ್ಲಿ ಇಬ್ಬರ ವಿಚಾರಣೆ ನಡೆದಿದೆ. ಚೇತನ್ ಹಾಗೂ ಲಿಖಿತ್ ಇಬ್ಬರನ್ನ ವಶಕ್ಕೆ ಪಡೆದು SIT ಅಧಿಕಾರಿಗಳು ವಿಚಾರಣೆ ನಡೆಸಿದ್ದಾರೆ. ವಿಡಿಯೋ ವೈರಲ್ ಆರೋಪ ಹೊತ್ತಿದ್ದಂತಹ ಇಬ್ಬರು, ಇನ್ನು ಮೂವರಿಗಾಗಿ ಶೋಧ ನಡೀತಾ ಇದೆ. ಕಾರ್ತಿಕ್, ನವೀನ್ ಗೌಡ ಮತ್ತು ಪುಟ್ಟರಾಜು ಮೂವರಿಗಾಗಿ ಶೋಧ ನಡೆಸಿದ್ದಾರೆ. ನಿನ್ನೆ ಮಧ್ಯರಾತ್ರಿಯೇ ಚೇತನ್ ಮತ್ತು ಲಿಖಿತ್ ಇಬ್ಬರನ್ನ SIT ಅಧಿಕಾರಿಗಳು ವಶಕ್ಕೆ ಪಡೆದಿದ್ದಾರೆ.
ಇಲ್ಲ, ನೀವೇ ಕಡೆ ಬನ್ನಿ.
ವಿಡಿಯೋದಲ್ಲಿ ನೋಡ್ತಾ ಇದ್ದೀರಿ, ಚೇತನ್ ಮತ್ತು ಲಿಖಿತ್ ಇಬ್ಬರು SIT ವಶಕ್ಕೆ. ವಿಡಿಯೋ ವೈರಲ್ ಮಾಡಿದಂತ ಆರೋಪವನ್ನ ಹೊತ್ತಿರೋ ಇಬ್ಬರನ್ನ ವಶಕ್ಕೆ ಪಡೆದು ತೀವ್ರ ವಿಚಾರಣೆ ನಡೆಸಲಾಗ್ತಾ ಇದೆ.
ಇಲ್ಲ, ನೀವೇ ಕಡೆ ಬನ್ನಿ.
ಪ್ರೀತಂ ಗೌಡ ಆಪ್ತ ಚೇತನ್ ಹಾಗೂ ಲಿಖಿತ್ SIT ಅಧಿಕಾರಿಗಳ ವಶದಲ್ಲಿದ್ದಾರೆ. ಪೆನ್ ಡ್ರೈವ್ ಹಂಚಿಕೆ ಮಾಡಿದಂತಹ ಆರೋಪ ಇದೆ. prajwal revanna video ವೈರಲ್ ಮಾಡಿದಂತಹ ಆರೋಪವನ್ನ ಹೊತ್ತಿರೋ ಇಬ್ಬರು ಈಗ SIT ವಶದಲ್ಲಿದ್ದಾರೆ. ಪೆನ್ ಡ್ರೈವ್ ಹಂಚಿಕೆ ಮಾಡಿದ ಜಾಗದಲ್ಲಿ ಸ್ಥಳ ಮಹಜರು ನಡೆದಿದೆ. ಇನ್ನು ಮೂವರಿಗಾಗಿ SIT ಶೋಧ ನಡೆಸ್ತಾ ಇದೆ. ಇವರ ವಿರುದ್ಧ ಹದಿನೈದು ದಿನದ ಹಿಂದೆಯೇ ಹಾಸನ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ, ಎಫ್ಐಆರ್ ಆಗಿದೆ. ನಿರೀಕ್ಷಣಾ ಜಾಮೀನಿಗೂ ಅರ್ಜಿಯನ್ನ ಹಾಕಿದ್ರು, ಅದು ಕೂಡ ವಜಾ ಆಗಿದೆ. ಆದ್ರೂ ಇವರ ವಿರುದ್ಧ ಯಾವುದೇ ಕ್ರಮ ಆಗಿಲ್ಲ, ಕರೆದು ವಿಚಾರಣೆಯನ್ನು ಕೂಡ ನಡೆಸಿರಲಿಲ್ಲ. ಈ ಸುದ್ದಿ ಸದ್ದು ಮಾಡ್ತಲೇ ಹಾಸನ ಪೊಲೀಸರು ಈ ಪ್ರಕರಣವನ್ನ SITಗೆ ವರ್ಗಾವಣೆ ಮಾಡ್ತಾರೆ. ಈಗ SIT ಇಬ್ಬರನ್ನ ವಶಕ್ಕೆ ಪಡೆದಿದೆ. ಚೇತನ್ ಮತ್ತು ಲಿಖಿತ್ ಇಬ್ಬರು ಪ್ರೀತಂ ಗೌಡ ಆಪ್ತರು, ಪ್ರೀತಂ ಗೌಡ ಜೊತೆ ಗುರುತಿಸಿಕೊಂಡವರು.
ಇಬ್ಬರು ಈಗ SIT ಅಧಿಕಾರಿಗಳ ವಶದಲ್ಲಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಹರೀಶ್, ಸಂಪರ್ಕದಲ್ಲಿದ್ದಾರೆ. ಹರೀಶ್, ವಿಡಿಯೋ ವೈರಲ್ ಮಾಡಿದಂತಹ ಆರೋಪವನ್ನ ಹೊತ್ತಿದ್ದ ಐವರು, ಅದರಲ್ಲಿ ಇಬ್ಬರು ಈಗ ಅರೆಸ್ಟ್ ಆಗಿದ್ದಾರೆ. ಹದಿನೈದು ದಿನದ ಹಿಂದೆ ಕಂಪ್ಲೇಂಟ್ ಆಗಿತ್ತು, ಎಫ್ಐಆರ್ ಆಗಿತ್ತು, ನಿರೀಕ್ಷಣಾ ಜಾಮೀನಿಗೆ ಅರ್ಜಿ ಸಲ್ಲಿಸಿದ್ರು, ಅರ್ಜಿ ವಜಾ ಆಗಿತ್ತು. ಆದ್ರೆ ಇವರನ್ನ ವಶಕ್ಕೆ ಪಡೆಯೋದಾಗ್ಲಿ ವಿಚಾರಣೆ ಮಾಡೋದಾಗ್ಲಿ ಯಾವುದೂ ಕೂಡ ಆಗಿರ್ಲಿಲ್ಲ. ಈ ಸುದ್ದಿ ಸದ್ದು ಮಾಡ್ತಲೇ ಸಿಸಿಬಿಗೆ ಕೇಸನ್ನ ಹಾಸನ ಪೊಲೀಸರು ವರ್ಗಾವಣೆ ಮಾಡ್ತಾರೆ ಎಸ್ಐಟಿಗೆ. ಈಗ SIT ಅಧಿಕಾರಿಗಳು ಇಬ್ಬರನ್ನ ವಶಕ್ಕೆ ಪಡೆದಿದ್ದಾರೆ. ಸೊ ವಿಚಾರಣೆ ತೀವ್ರವಾಗಿ ನಡೀತಾ ಇದೆ, ಮತ್ತೆ ಮೂವರು ಕೂಡ ಅರೆಸ್ಟ್ ಆಗ್ತಾರೆ. ಹಾಗಾದ್ರೆ
ಶ್ವೇತಾ, ಹಾಸನದ ಸಂಸದ prajwal revanna ವಿರುದ್ಧದ ಅಶ್ಲೀಲ ವಿಡಿಯೋ ವೈರಲ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ SIT ಅಧಿಕಾರಿಗಳು ಈಗಾಗಲೇ ತನಿಖೆಯನ್ನು ಚುರುಕುಗೊಳಿಸಿದ್ದಾರೆ. ಅದರ ಆರಂಭಿಕ ಮೊದಲ ಭಾಗವಾಗಿ ಈಗ SIT ಅಧಿಕಾರಿಗಳು ಇಬ್ಬರು ಆರೋಪಿಗಳನ್ನು ವಶಕ್ಕೆ ಪಡೆದು ವಿಚಾರಣೆಯನ್ನು ನಡೆಸ್ತಾ ಇದ್ದಾರೆ. ಸ್ಥಳ ಮಹಜರ್ಗೆ ಈಗಾಗಲೇ ಸ್ಥಳಕ್ಕೆ ಕರೆದುಕೊಂಡು ಬಂದಿದ್ದಾರೆ. ನೀವು ಇಲ್ಲಿ ದೃಶ್ಯಗಳಲ್ಲಿ ನೋಡಬಹುದು. ಇದು ಹಲಸನಹಳ್ಳಿ ಅನ್ನುವಂತಹ ಗ್ರಾಮ. ಈ ಹಲಸನಹಳ್ಳಿ ಗ್ರಾಮಕ್ಕೆ ಚೇತನ್, ಈ ಯಲಗುಂದ ಬ ಗ್ರಾಮದ ಚೇತನ್ ಅವರನ್ನು ಈಗ ಸ್ಥಳ ಮಹಜರ್ಗಾಗಿ ಕರ್ಕೊಂಡು ಬಂದಿದ್ದಾರೆ. ನೀವಿಲ್ಲಿ ಎಕ್ಸ್ಕ್ಲೂಸಿವ್ ದೃಶ್ಯಗಳನ್ನು ಸುವರ್ಣ ನ್ಯೂಸ್ ಅಲ್ಲಿ ನೋಡ್ತಾ ಇದ್ದೀರಾ. ಇದು ಹಾಸನ ತಾಲೂಕಿನ ಹಲಸನಹಳ್ಳಿ ಅನ್ನುವಂತಹ ಗ್ರಾಮ. ಈ ಗ್ರಾಮಕ್ಕೆ ಈಗ ಸದ್ಯ ಚೇತನ್ನನ್ನ ಹಾಸನ ಪೊಲೀಸರು ಕರೆತಂದಿದ್ದಾರೆ. ಸ್ಥಳ ಮಹಜರ್ಗಾಗಿ ಈಗ ಕರೆತಂದಿದ್ದಾರೆ. ಎಕ್ಸ್ಕ್ಲೂಸಿವ್ ವಿಡಿಯೋವನ್ನ ನಿಮಗೆ ಈಗ ಸುವರ್ಣ ನ್ಯೂಸ್ನಲ್ಲಿ ತೋರಿಸ್ತಾ ಇದ್ದೇವೆ. ಇದು ಹಲಸನಹಳ್ಳಿ ಗ್ರಾಮಕ್ಕೆ ಅಂದ್ರೆ ವಿಡಿಯೋವನ್ನ ವೈರಲ್ ಮಾಡಿದ ಸಂದರ್ಭದಲ್ಲಿ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಚರ್ಚೆ ಆಗ್ತಾ ಇತ್ತು. ವಿಡಿಯೋ ವೈರಲ್ ಮಾಡಿದವರ ವಿರುದ್ಧ ಕ್ರಮ ಆಗ್ತಾ ಇಲ್ಲ. ಆದರೆ ಆರೋಪಿಗಳು ಸಂಸದ prajwal revanna, ಎಚ್ ಡಿ ರೇವಣ್ಣ ವಿರುದ್ಧ ಕ್ರಮಕ್ಕೆ ಒತ್ತಾಯ ನಡೀತಾ ಇದೆ. ಆದರೆ ವಿಡಿಯೋ ವೈರಲ್ ಮಾಡಿದ್ದು ಸಹ ಅಷ್ಟೇ ಅಪರಾಧ ಅನ್ನುವಂತಹ ಚರ್ಚೆ ಏನಾಗ್ತದೆ. ಈ ನಡುವೆ ಈಗ ಸ prajwal revanna ಅಶ್ಲೀಲ ವಿಡಿಯೋ ವೈರಲ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರಮುಖವಾಗಿ ಈಗ ಇಬ್ಬರು ಆರೋಪಿಗಳನ್ನು ವಶಕ್ಕೆ ಪಡೆಯಲಿದೆ. ಅದು ಪ್ರೀತಮ್ ಗೌಡ್ರ ಕಚೇರಿಯಲ್ಲಿ ಕೆಲಸವನ್ನು ಮಾಡಿಕೊಂಡು ಅವರ ಒಂದು ಆಪ್ತ ವಲಯದಲ್ಲಿ ಗುರುತಿಸಿಕೊಂಡವರು ಚೇತನ್ ಮತ್ತು ಲಿಖಿತ್ ಗೌಡ ಅವರನ್ನ ಈಗ ಹಾಸನದ ಎಸ್ ಎನ್ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. SIT ಅಧಿಕಾರಿಗಳ ತಂಡದಲ್ಲಿ ಈಗ ಹಾಸನ ಎ ಎಸ್ ಪಿ ಆದಂತಹ ತಮ್ಮಯ್ಯನವರು ಸಹ ಇದ್ದಾರೆ. ತಮ್ಮಯ್ಯನವರು ಈ SIT ತಂಡದಲ್ಲಿ ಇರೋದ್ರಿಂದ ಈ ಪ್ರಕರಣಕ್ಕೆ ಸಾಕಷ್ಟು ಒಂದು ರೀತಿಯ ಬಲ ಬಂದಂತೆ ಆಗಿತ್ತು. ಈ ನಡುವೆ ಈಗ SIT ಅಧಿಕಾರಿಗಳು ಒಂದು ಮೊದಲ ಭಾಗದ ಒಂದು ರೀತಿ ಯಶಸ್ಸು ಅನ್ನುವ ರೀತಿಯಲ್ಲಿ ಈಗ ಇಬ್ಬರು ಆರೋಪಿಗಳನ್ನ ವಶಕ್ಕೆ ಪಡೆದು ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಇದು ಅಶ್ಲೀಲ ವಿಡಿಯೋ ವೈರಲ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರಕರಣದಲ್ಲಿ ಇಬ್ಬರು ಆರೋಪಿಗಳನ್ನ ವಶಕ್ಕೆ ಪಡೆಯಲಾಗಿದೆ. ಇನ್ನು ಏನು ಆರೋಪಿತರು ನಾಲ್ವರಿದ್ರು, ನವೀನ್ ಗೌಡ ಆ್ಯಂಡ್ ಅದರ್ಸ್ ಅಂತ, ಪುಟ್ಟರಾಜು ಹಾಗೂ ಚೇತನ್. ಈ ಪ್ರಕರಣವೇ ಬೇರೆ. ಆದರೆ ಇದು ಸಸ್ಪೆಕ್ಟ್ ಮೇಲೆ ಅಂದರೆ ವಿಡಿಯೋ ವೈರಲ್ ಮಾಡಿದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದರಲ್ಲಿ ಮೂಲವಾಗಿ ಏನು ವೈರಲ್ ಮಾಡಿರಬಹುದು ಅನ್ನುವ ಕಾರಣಕ್ಕಾಗಿ ಅದರ ಹಿನ್ನೆಲೆಯಲ್ಲಿ ಈಗ ಇಬ್ಬರು ಆರೋಪಿಗಳನ್ನು ವಶಕ್ಕೆ ಪಡೆಯಲಾಗಿದೆ. ಲಿಖಿತ್ ಗೌಡ ಮತ್ತು ಚೇತನ್ ಈ ಇಬ್ಬರನ್ನು ವಶಕ್ಕೆ ಪಡೆದು ಸ್ಪಾಟ್ ಮಹಜರಿಗೂ ಸಹ ಕರೆದುಕೊಂಡು ಬಂದಿದ್ದಾರೆ. ಈ ಪ್ರಕರಣ ಮತ್ತೊಂದು ರೀತಿಯ ತಿರುವನ್ನು ಈಗ ಪಡಿತಾ ಹೋಗ್ತಾ ಇದೆ. ಏಕೆಂದರೆ ಕಾಂಗ್ರೆಸ್ ಪಕ್ಷದ ಕೈವಾಡ ಇದೆ, ರಾಜಕಾರಣಿಗಳ ಕೈವಾಡ ಇದೆ, ಈ ಥರದ ಚರ್ಚೆ ನಡೀತಾ ಇತ್ತು. ಈಗ ಪ್ರೀತಮ್ ಗೌಡ್ರ ಫಾಲೋವರ್ಸ್ ಕೈವಾಡ ಇದೆಯಾ ಅನ್ನುವಂಥ ಶಂಕೆಗೆ ಈಗ ಇಬ್ಬರು ಆರೋಪಿಗಳು ಏನು ವಶಕ್ಕೆ ಪಡೆಯಲಾಗಿದೆ, ಚೇತನ್ ಮತ್ತು ಲಿಖಿತ್ ಗೌಡ. ಈ ಒಂದು ಇಬ್ಬರು ಆರೋಪಿಗಳ ವಶಕ್ಕೆ ಪಡೆದ ನಂತರದಲ್ಲಿ ಈ ರೀತಿಯ ಚರ್ಚೆಗೆ ಗ್ರಾಸ ಆಗಿದೆ. ಜೊತೆಗೆ ಪೊಲಿಟಿಕಲ್ ಪೊಲಿಟಿಕಲಿ ಇದು ದುರುದ್ದೇಶದಿಂದ ವಿಡಿಯೋನ ವೈರಲ್ ಮಾಡಿದ್ರ, ರಾಜಕೀಯ ದಾಳಕ್ಕೆ ಈ ಒಂದು ವಿಡಿಯೋ ಬಳಕೆ ಆಯ್ತಾ ಅನ್ನುವಂತಹದ್ದು ಸದ್ಯದ ಚರ್ಚೆ ಆಗಿದೆ. ಶ್ವೇತಾ.
ಓಕೆ ಹರೀಶ್, ಈ ಪ್ರಕರಣ ದಿನಕ್ಕೊಂದು ಟ್ವಿಸ್ಟ್ ಅನ್ನ ಪಡೆದುಕೊಳ್ತಾ ಇದೆ. ಈಗ ಇವರಿಬ್ಬರ ವಶಕ್ಕೆ ಪಡೆದಿರೋದ್ರಿಂದ ಇವರಿಬ್ಬರ ವಿಚಾರಣೆಯಿಂದ ಬೇರೆ ಏನಾದ್ರೂ ಮಹತ್ವದ ಅಂಶ ಬಯಲಿಗೆ ಬರುವಂತಹ ಸಾಧ್ಯತೆ ಇದೆಯಾ? ಜೊತೆಗೆ ಅಲ್ಲಿ ಸ್ಥಳ ಮಹಜರು ನಡೀತಾ ಇದೆ, ನೋಡ್ತಾ ಇದ್ದೀವಿ, ನೀವು ಆ ಸ್ಥಳವನ್ನ ಕೂಡ ಎಕ್ಸ್ಪ್ಲೇನ್ ಮಾಡ್ತಾ ಇದ್ರಿ. ಅಲ್ಲಿ ಯಾವ ರೀತಿಯಾದಂತಹ ಆಕ್ಟಿವಿಟಿ ನಡೆದಿತ್ತು? ಹಾಗಾದ್ರೆ ಈಗ ವಿಡಿಯೋ ವೈರಲ್ ಮಾಡಿದಂತಹ ಆರೋಪಿಗಳು ಆ ಒಂದು ಆರೋಪಿಗಳನ್ನ ಅಲ್ಲಿ ಕರ್ಕೊಂಡ್ಬಂದು ಏನು ಸ್ಥಳ ಮಹಜರು ನಡೆಸ್ತಾ ಇದ್ದಾರೆ, ಅಲ್ಲಿ ಏನೇನಾಗಿತ್ತಂತೆ ಪ್ರಕ್ರಿಯೆಗಳು? ಎಸ್, prajwal revanna video ಕೇಸ್ಗೆ ಸಿಗ್ತಾ ಇರುವಂತಹ ಹೊಸ ಟ್ವಿಸ್ಟ್ ಇದು. ವಿಡಿಯೋ ವೈರಲ್ ಮಾಡಿದ್ದಾರೆ ಅನ್ನುವಂತಹ ಆರೋಪವನ್ನ ಹೊತ್ತಿರೋ ಐವರು, ಅದರಲ್ಲಿ ಇಬ್ಬರನ್ನ SIT ಅಧಿಕಾರಿಗಳು ವಶಕ್ಕೆ ಪಡೆದು ಪೆನ್ಡ್ರೈವ್ ಹಂಚಿಕೆ ಮಾಡಿದಂತಹ ಜಾಗದಲ್ಲಿ ಸ್ಥಳ ಮಹಜರು ನಡೆಸಿದ್ರು. ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ, ಹಾಸನದಿಂದ ಲೈವ್ ದೃಶ್ಯ ಇದು. ವಶಕ್ಕೆ ಪಡೆದಂತ ಇಬ್ಬರು ಆರೋಪಿಗಳನ್ನ ಕರ್ಕೊಂಡು ಬಂದು ಅವರ ಸಮ್ಮುಖದಲ್ಲಿ ಸ್ಥಳ ಮಹಜರು ನಡೆಸಿದ್ರು. ಚೇತನ್ ಹಾಗೂ ಲಿಖಿತ್ ಇಬ್ಬರು SIT ವಶದಲ್ಲಿದ್ದಾರೆ. ಸಾವಿರಾರು ಪೆನ್ ಡ್ರೈವ್ಗಳಲ್ಲಿ ಈ ವಿಡಿಯೋಗಳನ್ನ ಹಾಕಿ ವೈರಲ್ ಮಾಡಿದ್ದಾರೆ ಅನ್ನುವಂತಹ ಸುದ್ದಿ ಇದೆ. ವಿಡಿಯೋ ವೈರಲ್ ಮಾಡಿದಂತಹ ಆರೋಪವನ್ನ ಎದುರಿಸ್ತಾ ಇದ್ದಾರೆ. ಈಗ ಇಬ್ರು ಅರೆಸ್ಟ್ ಆಗಿದ್ದಾರೆ. ಕಾರ್ತಿಕ್, ನವೀನ್ ಗೌಡ ಮತ್ತು ಪುಟ್ಟರಾಜು ಮೂವರಿಗಾಗಿ ಶೋಧ ನಡೆದಿದೆ. ಈಗ ವಶಕ್ಕೆ ಪಡೆದಿರುವಂತಹ ಇಬ್ಬರನ್ನ ಪೆನ್ ಡ್ರೈವ್ ಹಂಚಿಕೆ ಮಾಡಿದಂತಹ ಜಾಗಕ್ಕೆ ಕರ್ಕೊಂಡು ಬಂದು ಅಲ್ಲಿ ಅವರ ಸಮ್ಮುಖದಲ್ಲೇ ಸ್ಥಳ ಮಹಜರು ನಡೆಸಿದ್ರು. ಜೊತೆಗೆ ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ SIT ಅಧಿಕಾರಿಗಳು. ಈ ಪ್ರಕರಣ ದಿನಕ್ಕೊಂದು ಟ್ವಿಸ್ಟ್ ಪಡೆದುಕೊಳ್ತಾ ಇದೆ. ಪ್ರೀತಂ ಗೌಡ ಆಪ್ತರು, ಪ್ರೀತಂ ಗೌಡ ಜೊತೆ ಗುರುತಿಸಿಕೊಂಡಿದ್ದಂತಹ ಚೇತನ್ ಹಾಗೂ ಲಿಖಿತ್ ಅರೆಸ್ಟ್ ಆಗಿದ್ದು ಈ ಪ್ರಕರಣದಲ್ಲಿ ಇನ್ನೊಂದಷ್ಟು ಪ್ರಶ್ನೆಗಳು ಏಳೋ ಹಾಗೆ ಮಾಡಿದೆ. ಇಬ್ರು ಕೂಡ ಪ್ರೀತಂ ಗೌಡ ಫಾಲೋವರ್ಸ್. ಈ ಪ್ರಕರಣದಲ್ಲಿ ಇವರ ಪಾತ್ರ ಏನು ಅನ್ನೋದು ಸಮಗ್ರವಾದ ತನಿಖೆಯ ನಂತರವಷ್ಟೇ ಗೊತ್ತಾಗತ್ತೆ. ಈಗ ಇವರ ಮೇಲೆ ಇರೋದು ಆರೋಪ, ವಿಡಿಯೋವನ್ನ ವೈರಲ್ ಮಾಡಿದ್ದಾರೆ ಅನ್ನುವಂತಹ ಆರೋಪವನ್ನ ಎದುರಿಸ್ತಾ ಇದ್ದಾರೆ. ಇಬ್ಬರನ್ನು ವಶಕ್ಕೆ ಪಡೆದು ವಿಚಾರಣೆ ಮಾಡ್ತಿದ್ದಾರೆ SIT ಅಧಿಕಾರಿಗಳು. Prajwal pen drive case big twist ಕೊಟ್ಟಿದೆ SIT. ಮಾಜಿ ಶಾಸಕ ಪ್ರೀತಂ ಗೌಡ ಕಚೇರಿಯಲ್ಲಿ ಕೆಲಸ ಮಾಡ್ತಾ ಇದ್ದಂತಹ ಚೇತನ್ SIT ಅಧಿಕಾರಿಗಳ ವಶದಲ್ಲಿದ್ದಾರೆ. ಮತ್ತಿಬ್ಬರಿಗಾಗಿ SIT ಅಧಿಕಾರಿಗಳು ಹುಡುಕಾಟವನ್ನ ನಡೆಸ್ತಾ ಇದ್ದಾರೆ. ಈ ಪ್ರಕರಣ ಬೇರೆಯದ್ದೇ ಟ್ವಿಸ್ಟ್ ಅನ್ನ ಪಡ್ಕೊಳ್ತಾ ಇದೆ. ಪ್ರಜ್ವಲ್ ಪೆನ್ ಡ್ರೈವ್ ಕೇಸ್ಗೆ ಬಹಳ ದೊಡ್ಡ ಟ್ವಿಸ್ಟ್ ಸಿಕ್ಕಿದೆ. ಮಾಜಿ ಶಾಸಕ ಪ್ರೀತಂ ಗೌಡ ಕಚೇರಿಯಲ್ಲಿ ಕೆಲಸ ಮಾಡ್ತಾ ಇದ್ದಂತಹ ಚೇತನ್ SIT ಅಧಿಕಾರಿಗಳ ವಶದಲ್ಲಿದ್ದಾರೆ. ಇನ್ನು ಇಬ್ಬರಿಗಾಗಿ ಅಧಿಕಾರಿಗಳು ಹುಡುಕಾಟ ನಡೆಸ್ತಾ ಇದ್ದಾರೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಹರೀಶ್, ಸಂಪರ್ಕದಲ್ಲಿದ್ದಾರೆ. ಹರೀಶ್, Prajwal pen drive case ಏನಿದೆ ದಿನಕ್ಕೊಂದು ಟ್ವಿಸ್ಟ್ ಪಡ್ಕೋತಾ ಇದೆ, ಹಲವು ಅನುಮಾನಗಳಿಗೆ ಊಹಾಪೋಹಗಳಿಗೆ ಕಾರಣವಾಗ್ತಾ ಇದೆ. ಈಗ ಅರೆಸ್ಟ್ ಆಗಿರುವಂತಹ ಚೇತನ್, ಈತನ ಹಿನ್ನೆಲೆ ನೋಡಿದ್ರೆ ಮಾಜಿ ಶಾಸಕ ಪ್ರೀತಂ ಗೌಡ ಕಚೇರಿಯಲ್ಲಿ ಕೆಲಸ ಮಾಡ್ತಾ ಇದ್ದಂತಹ ವ್ಯಕ್ತಿ. ಈ ಪ್ರಕರಣದಲ್ಲಿ ಈತನ ಇನ್ವಾಲ್ವ್ಮೆಂಟ್ ಏನು? ಹಾಗಾಗಿ ಈಗ SIT ಈತನನ್ನ ವಶಕ್ಕೆ ಪಡೆದಿರೋದು ಮತ್ತು ದೊಡ್ಡ ಪ್ರಶ್ನೆಗೆ ಕಾರಣ ಆಗ್ತಾ ಇದೆ, ಇದು ಅನುಮಾನಗಳಿಗೆ ಕಾರಣವಾಗ್ತಿದೆ.
ಆ ಶ್ವೇತಾ, ಅಶ್ಲೀಲ ವಿಡಿಯೋ ವೈರಲ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಸಿಗ್ತಾ ಹೋಗ್ತಾ ಇದೆ. ವಕೀಲ ದೇವರಾಜೇಗೌಡ ಕಾಂಗ್ರೆಸ್ ಅಂತ ಬೊಟ್ಟು ಮಾಡಿದ್ರು. ಅದು ಡಿ ಕೆ ಶಿವಕುಮಾರ್ ಅವರು ವಿಡಿಯೋ ವೈರಲ್ ಹಿಂದೆ ಇದ್ದಾರೆ ಅನ್ನುವಂತ ಗಂಭೀರವಾದ ಆರೋಪವನ್ನು ಮಾಡಿದ್ರು. ಈಗ ಆರೋಪಿಗಳು ಇಬ್ಬರನ್ನ ವಶಕ್ಕೆ ಪಡೆದ ನಂತರದಲ್ಲಿ ಒಂದು ಬಿಗ್ ಟ್ವಿಸ್ಟ್, ಮತ್ತೊಂದು ಬಿಗ್ ಟ್ವಿಸ್ಟ್ ಸಿಕ್ಕಿದೆ ಈ ಪ್ರಕರಣಕ್ಕೆ. ಅದು ಪ್ರೀತಮ್ ಗೌಡರ ಕಚೇರಿಯಲ್ಲಿ ಕೆಲಸ ಮಾಡ್ತಿದ್ದಂತಹ ಚೇತನ್ ಮತ್ತು ಪ್ರೀತಮ್ ಗೌಡರ ಆ ಒಂದು ಆಪ್ತ ವಲಯದಲ್ಲಿ ಗುರುತಿಸಿಕೊಂಡಿದ್ದಂತಹ ಲಿಖಿತ್ ಗೌಡ, ಈ ಇಬ್ಬರನ್ನ ವಶಕ್ಕೆ ಪಡೆದ ನಂತರದಲ್ಲಿ ಇದರಲ್ಲಿ ಪ್ರೀತಮ್ ಗೌಡ್ರ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡಿದ್ದವರ ಪಾತ್ರ ಇದೆಯಾ ಅನ್ನುವಂತಹ ಒಂದು ಚರ್ಚೆಗೆ ಗ್ರಾಸ ಆಗಿದೆ ಈ ಪ್ರಕರಣ. ಈಗ ಸದ್ಯ SIT ಅಧಿಕಾರಿಗಳು ಇಬ್ಬರು ಆರೋಪಿಗಳನ್ನ ವಶಕ್ಕೆ ಪಡೆದು ಸ್ಥಳ ಮಹಜರಿಗೆ ಕರೆದುಕೊಂಡು ಹೋಗ್ತಾ ಇದ್ದಾರೆ. ಈಗ ಓರ್ವ ಆರೋಪಿಯಾದಂತಹ ಚೇತನ್ ಯಲಗುಂದ ಇವರನ್ನ ಅವರ ಸ್ವಗ್ರಾಮ ಆದಂತಹ ಯಲಗುಂದಕ್ಕೆ ಕರೆದುಕೊಂಡು ಹೋಗ್ತಾ ಇದ್ದಾರೆ. ಅದರ ಲೈವ್ ದೃಶ್ಯಗಳನ್ನ ನೀವು ಇಲ್ಲಿ ಸುವರ್ಣ ನ್ಯೂಸ್ ಅಲ್ಲಿ ನೋಡಬಹುದಾಗಿದೆ. ಯಲಗುಂದ ಕಡೆಗೆ ಈಗ ಆರೋಪಿ ಯಲಗುಂದ ಚೇತನ್ ಅನ್ನ ಕರೆದುಕೊಂಡು SIT ಅಧಿಕಾರಿಗಳು ಹಾಸನ ಸೆನ್ ಪೊಲೀಸರು ಹೋಗ್ತಾ ಇದ್ದಾರೆ. ಯಲಗುಂದದಲ್ಲಿ ಸ್ಥಳ ಮಹಜರನ್ನ ನಡೆಸ್ತಿದ್ದಾರೆ. ಈಗಾಗಲೇ ಪೊಲೀಸ್ ಠಾಣೆಯಲ್ಲಿ ಪಂಚರನ್ನ ಕರೆಸಿ ಪಂಚರ ಸಮ್ಮುಖದಲ್ಲಿ ಸರ್ಕಾರಿ ಅಧಿಕಾರಿಗಳನ್ನ ಪಂಚರಾಗಿ ನಿಯೋಜನೆ ಮಾಡಿಕೊಳ್ಳಲಾಗಿರುತ್ತೆ. ಆ ಪಂಚರ ಸಮ್ಮುಖದಲ್ಲಿ ಈಗಾಗಲೇ ಅವರ ಗುರುತು ಮತ್ತು ಹೇಳಿಕೆಯನ್ನ ದಾಖಲು ಮಾಡಿಕೊಂಡಿದ್ದಾರೆ. ಈಗ ನೀವು ಮತ್ತೊಂದು ವಿಡಿಯೋದಲ್ಲಿ ನೋಡಬಹುದು, ಈ ಇನ್ನೊಂದು ಸೆನ್ ಪೊಲೀಸ್ ಠಾಣೆಯ ಪೊಲೀಸರು ಸಹ ಈಗಾಗಲೇ ಮತ್ತೊಂದು ಪೊಲೀಸ್ ವ್ಯಾನ್ನಲ್ಲಿ ತೆರಳ್ತಾ ಇದ್ದಾರೆ. ಈ ಪ್ರಕರಣ ಸಾಕಷ್ಟು ಗಂಭೀರತೆಯನ್ನ ಪಡೆದಿದ್ದು ರಾಜ್ಯ ಮಟ್ಟದಲ್ಲಿ ಸಂಚಲನವನ್ನ ಮೂಡಿಸಿದಂತಹ ಪ್ರಕರಣ, ರಾಜಕೀಯ ತಿರುವುಗಳನ್ನ ಪಡೆದುಕೊಂಡಿದ್ದಂತಹ ಪ್ರಕರಣ ಇದಾಗಿತ್ತು. ಏಕೆಂದ್ರೆ ಡಿ ಕೆ ಶಿವಕುಮಾರ್ ಅವರ ಹೆಸರು ಈ ಪ್ರಕರಣದಲ್ಲಿ ಆರೋಪ ಕೇಳಿ ಬರುತ್ತೆ, ನಂತರದಲ್ಲಿ ಕಾಂಗ್ರೆಸ್ ನಾಯಕರ ಕೈವಾಡ ಇದೆ ಅನ್ನುವಂತ ಆರೋಪವನ್ನು ಕೇಳಿ ಬರುತ್ತೆ. ಅದಾದ ನಂತರದಲ್ಲಿ ಈಗ ಇಬ್ಬರು ಆರೋಪಿಗಳ ವಶಕ್ಕೆ ಪಡೆದ ನಂತರದಲ್ಲಿ ಇದರಲ್ಲಿ ರಾಜಕೀಯವಾಗಿ ಈ ಒಂದು ಅಶ್ಲೀಲ ವಿಡಿಯೋವನ್ನ ಬಳಕೆ ಮಾಡಲಾಗಿದೆಯಾ ಅನ್ನುವಂತಹ ಆ ಒಂದು ಪ್ರಶ್ನೆಗೆ ಬಹಳ ಪ್ರಮುಖ ಕಾರಣ ಆಗ್ತಾ ಇರ್ತಕ್ಕಂಥದ್ದು. ಈ ಇಬ್ಬರು ಆರೋಪಿಗಳನ್ನ ಚೇತನ್ ಯಲಗುಂದ ಮತ್ತು ಲಿಖಿತ್, ಈ ಇಬ್ಬರು ಆರೋಪಿಗಳನ್ನ ವಶಕ್ಕೆ ಪಡೆದ ನಂತರದಲ್ಲಿ ಆ ಪ್ರಶ್ನೆ ಮೂಡೋದಕ್ಕೆ ಮೂಡಿದೆ. ಜೊತೆಗೆ ಈಗ ವಿಚಾರಣೆ ಆರಂಭ ಆಗಿದೆ. ಎಸ್ I T ಅಧಿಕಾರಿಗಳು ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈ ಇಬ್ಬರನ್ನು ಸಹ ಈಗಾಗಲೇ ವಶಕ್ಕೆ ಪಡೆದು ವಿಚಾರಣೆಯನ್ನು ನಡೆಸ್ತಾ ಇದ್ದಾರೆ. ಅವರ ವಿರುದ್ಧ ಏನಾದರೂ ವಿಡಿಯೋವನ್ನು ವೈರಲ್ ಮಾಡಿದ್ದಾರೆ ಅನ್ನುವಂತಹದ್ದಕ್ಕೆ ಸಣ್ಣ ಸುಳಿವು ಸಿಕ್ಕಿದ್ದೆ ಆದ್ರೆ ಅವರನ್ನ ಬಂಧನ ಮಾಡುವ ಸಾಧ್ಯತೆ ಎನ್ನುವ ಬಂಧನ ಮಾಡಿರುವ ಬಗ್ಗೆ ಪೊಲೀಸ್ ಇಲಾಖೆ ಮತ್ತು ಎಸ್ I T ಅಧಿಕಾರಿಗಳ ತಂಡದಿಂದ ಸ್ಪಷ್ಟತೆ ಸಿಕ್ಕಿಲ್ಲ. ಆದ್ರೆ ಸದ್ಯ ವಿಚಾರಣೆ ನಡೆಸ್ತಾ ಇದ್ದಾರೆ. ಬಂಧನ ಮಾಡುವಂತಹ ಸಾಧ್ಯತೆಯು ಸಹ ಹೆಚ್ಚಾಗಿದೆ. ಯಾಕೆಂದ್ರೆ ಅವರನ್ನ ಸ್ಥಳಕ್ಕೆ ಮಹಜರ್ಗೆ ಕರೆದುಕೊಂಡು ಹೋಗ್ತಾ ಹೋಗ್ತಾ ಇರ್ತಕ್ಕಂಥ ಈ ಸನ್ನಿವೇಶವನ್ನ ನೋಡಿದ್ರೆ ಅವರ ಬಂಧನ ಆಗುವ ಎಲ್ಲ ಸಾಧ್ಯತೆಗಳು ಸದ್ಯ ಕಂಡು ಬರ್ತಾ ಇದೆ.
Okay
Shweta.
yes, thank you Harish ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.